ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮತ್ತು ಕನ್ನಿಕಾ ನಡುವೆ ಜೊತೆ ಜೊತೆನ ಹೋರಾಟದ ಜೊತೆಗೆ ಇಲ್ಲಿ ಕನ್ನಿಕಾ ಭಾಗ್ಯನ ಲಾಕ್ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯನೇ ಒಂದು ಕ್ಷಣ ಕನ್ನಿಕಾ ಮನದಲ್ಲಿ ನಿಜವಾಗ್ಲೂ ಕೂಡ ನಡುಕ ಹುಟ್ಟಿಸಿದ್ರು. ಹಾಗಂದ ಮಾತ್ರಕ್ಕೆ ಈ ಕಡೆ ಭಾಗ್ಯ ತನ್ನ ಕೆಲಸವನ್ನ ಬಿಟ್ಟು ಹೋಗೋದಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಕನ್ನಿಕಾ ಮಾಡಿದ್ದೇನು? ಈ ಕಡೆ ಸೋಲದ ಭಾಗ್ಯ ಸೋಲೋಕೆ ಮುಂದಾಗಿದ್ದು ಹೇಗೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗ್ತಿದ್ಯಾ? ಖಂಡಿತ ನಿಜ ಕಂಡ್ರಿ. ಆ ಕಡೆ ಶ್ರೇಷ್ಠ ಮತ್ತು ಕನಿಕಾ ಇಬ್ಬರು ಕೂಡ ಮಾಡ್ಕೊಂಡಿದ್ದ ಪ್ಲ್ಯಾನನ್ನು ನಿಜವಾಗ್ಲೂ ಕೂಡ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಆ ಒಂದು ಪ್ಲ್ಯಾನಿನ ಪ್ರಕಾರವಾಗಿ ಇಲ್ಲಿ ಮ್ಯಾನೇಜರ್ ಭಾಗ್ಯನ ತುಂಬಾ ಆದಷ್ಟು ಬೇಗ ಬೆಳ್ಳಂಬೆಳಗ್ಗೆ ಕರೆದಿದ್ದಾರೆ. ಅದರಿಂದ VIPಗೆ ಅಂತ ಹೇಳಿ ಒಂದು ಫುಡ್ಡನ್ನು ಕೂಡ ಪ್ರಿಪೇರ್ ಮಾಡಿಸಿದ್ದಾರೆ. ಇದೆಲ್ಲವೂ ಕೂಡ ಅವರ ಒಂದು ಪ್ಲ್ಯಾನನ್ನು ಒಂದು ಭಾಗನೇ ಆಗಿದೆ. ಇದರ ನಡುವೆ ಶ್ರೇಷ್ಠ ಅಂತೂ ತನ್ನ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ದ ಫುಲ್ ಖುಷಿಯಾಗಿದ್ದಾರೆ. Because ಫಾರಿನಿಂದ ಶ್ರೇಷ್ಠ ಫ್ರೆಂಡ್ ಬಂದಿದ್ದಾರೆ. ಶ್ರೇಷ್ಠ ಅದೇ ಒಂದು ಖುಷಿಯಲ್ಲಿ ಜಾಗಿಂಗ್ ಹೋಗಿದ್ದಾರೆ. ಆ ಕಡೆ ತಾಂಡವ್ಗೆ ಗಾಯ ಆಗಿದ್ರು ಕೂಡ ಕೇರ್ ಮಾಡ್ತಿಲ್ಲ, ಒಂದು ಕಾಫಿ ಕೊಡು ಅಂದ್ರೂ ಕೊಡ್ತಿಲ್ಲ. ಈ ಕಡೆ ತಾಂಡವ್ ಪಾಡು ನಾಯಿ ಪಾಡಾಗಿದೆ. ಆತ ಕಡೆ ಶ್ರೇಷ್ಠ, ಇತ್ತ ಕಡೆ ಭಾಗ್ಯ, ಇವರಿಬ್ಬರ ನಡುವೆ ನಿಜವಾಗ್ಲೂ ಕೂಡ ತಾಂಡವ್ ಸಿಕ್ಕಿಬಿಡ್ತಾರೆ. ಆ ಕಡೆ ಭಾಗ್ಯ ಇಷ್ಟ ಇಲ್ಲ ಅಂತ ಶ್ರೇಷ್ಠ ಜೊತೆ ಬಂದರು. ಈ ಕಡೆ ಶ್ರೇಷ್ಠ ಸಡ್ಡೆ ನಿಜವಾಗ್ಲೂ ಕೂಡ ತಾಂಡವ್ ತಲೆ ಕೆಡಿಸ್ತದೆ. ಇದ್ರ ನಡುವೆ ಶ್ರೇಷ್ಠ ಅಂತೂ ಜಾಗಿಂಗ್ ಬರ್ತಾಳೆ ಪಾರ್ಕಲ್ಲಿ. ಪಾರ್ಕಿಗೆ ಜಾಗಿಂಗಿಗೆ ಬರ್ತಿದ್ದಾಗೆ ಅಲ್ಲಿ ಒಂದು ಏನೋ ಒಂದು ರೀತಿ ಕೆಲವೊಂದು ವಿಷಯಗಳು ನಡೆಯುತ್ತೆ, ಏನಿರ್ಬೋದು ಅಂತ ಅಂದ್ಕೊಂಡು ತಲೆ ಕೆಡ್ಸ್ಕೊತಿರ್ತಾಳೆ. ಬಟ್ ಅಷ್ಟರಲ್ಲಿ ಅವಳ ಬಾಯ್ ಫ್ರೆಂಡ್ ಪ್ರತ್ಯಕ್ಷರಾಗ್ತಾರೆ. ಅದನ್ನು ನೋಡಿದ್ದೆ ಅವಳಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಇನ್ನೂ ಕೂಡ ಈ ತಲೆ ತಂಟೆಗಳೆಲ್ಲ ಬಿಟ್ಟಿಲ್ಲ ಅಲ್ವಾ ಅಂತ ಕೇಳ್ತಾ ಇದ್ರೆ ಹೇಗೆ ಬಿಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ನಿನ್ನ ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ನನಗೂ ಕೂಡ ತುಂಬ ವರ್ಷಗಳಾದಮೇಲೆ ನಿನ್ನ ನೋಡ್ತಾ ಇದ್ದೀನಲ್ವ, ತುಂಬ ಸೂಪರ್ವಾಗಿದೆಯಾ ಅಂತ ಕೂಡ ಬಾಯ್ ಫ್ರೆಂಡ್ ಹೇಳ್ತಿದ್ದಾರೆ. ಇದರ ನಡುವೆ ಇಲ್ಲಿ ಶ್ರೇಷ್ಠ ಯಾವಾಗ ಬಂದೆ, ಏನು ಕತೆ ಎಲ್ಲವನ್ನೂ ಕೂಡ ವಿಚಾರ ಮಾಡ್ತಿದ್ದಾರೆ. ಅಷ್ಟೇ ಫ್ರೀಯಾಗಿ ಮೂವ್ ಮಾಡ್ತಾ ಅದನ್ನ ಆಕೆಯ ಫ್ರೆಂಡ್ ಕೂಡ ಬಿಹೇವ್ ಮಾಡ್ತಿದ್ದಾರೆ. ಇದರ ನಡುವೆ ತಾಂಡವ್ ಕೂಡ ಪಾರ್ಕಿಗೆ ಬರ್ತಾರೆ. ಏನಪ್ಪ ಇದು, ಏನು ಕರ್ಮ, ಆ ಕಡೆ ಭಾಗ್ಯನೂ ಇಲ್ಲ, ಅವಳು ಇಷ್ಟ ಇಲ್ಲ ಅಂತ ಶ್ರೇಷ್ಠಾಗಿ ಬಂದರೆ ಶ್ರೇಷ್ಠ ಅಂತೂ ನನ್ನನ್ನು ಕೇರೆ ಮಾಡೋದಿಲ್ಲ, ಯಾರಿಗೆ ಬೇಕು ಈ ಜನ್ಮದ ಕರ್ಮ ಅಂತ ಹೇಳಿ ಅನ್ಕೋತಾರೆ. ಜೊತೆಗೆ ಒಂದು ಕ್ಷಣನಾದರೂ ನನ್ನ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಲ್ವ, ನನ್ನ ಬಗ್ಗೆ ಕೇರೇ ಇಲ್ಲದೆ ಬಂದ್ಲಲ್ಲ, ಜೊತೆಗೆ ಅಟ್ಲೀಸ್ಟ್ ಮಾತ್ಗಾರು ಜಾಗಿಂಗಿಗೆ ಬಾ ಅಂತ ಕರಿಬಹುದಿತ್ತಲ್ವ ಅಂತ ಅನ್ಕೋತಿದ್ದಾರೆ. ಈ ಕಡೆ ಅವರು ಕೂಡ ಜಾಗಿಂಗ್ ಮಾಡ್ತಾ ಕೂತ್ಕೊಂಡಿದ್ರೆ ಇತ್ತ ಕಡೆ ಶ್ರೇಷ್ಠ ಅಂತೂ ತನ್ನ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ತಾ ಜಾಗ್ ಮಾಡ್ತಿದ್ದಾರೆ. ಫೈನಲಿ ತಾಂಡವ್ ಮತ್ತು ಅವರ ಮುಖಾಮುಖಿ ಆಗುತ್ತೆ. ಈ ಕಡೆ ಶ್ರೇಷ್ಠಳನ್ನ ತನ್ನ ಜೊತೆ ನೋಡ್ತಂತ ತಾಂಡವ್ಗೆ ತುಂಬಾ ಸಿಟ್ಟು, ಕೋಪ ಎಲ್ಲ ಬಂದ್ಬಿಡುತ್ತೆ. ಏನಪ್ಪ ಇದು, ನನ್ನ ಜೊತೆ ಬರ್ತಾ ಇದು ಯಾವನ ಜೊತೆನೂ ವಾಕಿಂಗ್ ಜಾಗಿಂಗ್ ಮಾಡ್ತಿದ್ದಾಳೆ ಅಂತ. ತದನಂತರ ಈ ಕಡೆ ಶ್ರೇಷ್ಠ ತಾಂಡವ್ನ ತನ್ನ ಫಿಯಾನ್ಸೆ ಅಂತ ಹೇಳಿ ಅವ್ರಿಗಂಗೆ ಪರಿಚಯ ಮಾಡಿ ಕೊಡ್ತಾಳೆ. ಜೊತೆಗೆ ಅವಳು ಫ್ರೆಂಡ್ ಅಂತೂ ಹೌದಾ ಅಂತ ಹೇಳಿ ತಾಂಡವ್ಗೆ ಹಾಯ್ ಅಂತ ಹೊಡೆದಿದ್ದೆ. ತಾಂಡವ್ ಕೈಗೆ ಪೆಟ್ಟು ಬಿದ್ದುಬಿಡುತ್ತೆ. ಅಯ್ಯೋ ಅಮ್ಮ ಅಂತ ಹೇಳಿದ ತಕ್ಷಣ ಏನೇ ಇದು, ಏನೋ ಹ್ಯಾಂಡ್ಸಮ್ ಕೈನ ಅಂತ ಅಂದ್ಕೊಂಡೆ, ಈ ಥರ ಅಂಕಲ್ನ ಲವ್ ಮಾಡಿದೆಯಲ್ಲ, ಕೈ ಮುಟ್ಟಿದ ತಕ್ಷಣ ಹಾಗೆ ಕೈ ನೋವು ಅಂತಿದಾರಲ್ಲ ಅಂತಿದ್ದಾಗ ಈ ಕಡೆ ತಾಂಡವ್ಗೆ ಸಿಟ್ಟು ಬಂದ್ಬಿಡುತ್ತೆ. ಏನಂದರೆ ಅಂತಿದ್ದಾಗ ಏನೂ ಇಲ್ಲ ಸರ್, ಹೇಗಿದ್ರ ಆರಾಮಾಗಿದ್ದೀರಾ ಅಂತ ಎಲ್ಲ ಕೇಳಿ ಮಾತನಾಡ್ತಿದ್ದಾರೆ. ಮನಸ್ಸಲ್ಲಿ ಅಂಕಲ್ನ ಲವ್ ಮಾಡ್ತಿದ್ದಾಳಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅವಳ ಜೊತೆ ಶ್ರೇಷ್ಠ ಮಾಡ್ತಿರೋದು ನೋಡಿ ನಿಜವಾಗ್ಲೂ ತಾಂಡವ್ಗೆ ಜುಲಸ್ ಫೀಲ್ ಆಗ್ತದೆ. ಈತ ಕಡೆ ಬ್ಲಾಕ್ ಆಗಿ ಲಾಕ್ ಆಗಿದ್ದಾರೆ. ಈ ಕಡೆ ಭಾಗ್ಯ ಕನಿಕಾನ ನೋಡ್ತಿದ್ದಾಗ ಎಲ್ಲಿ ಹೋದ್ರು ಓದ್ಯ ಪಿಶಾಚಿ ಅಂದರೆ ಬಂದ್ಯ ಗವಾಕ್ಷಿ ಅಂತ ನನ್ನ ಸುತ್ತಾನೆ ಸುತ್ತುವರಿತಿರ್ತಾಳಲ್ಲಪ್ಪ, ಏನಿದು ಕನಿಕಾನ ಈ ಒಂದು ಹೋಟೆಲ್ನ ಓನರ್ ಅಂತ. ಈ ಕಡೆ ಕನಿಕಾ ಕಾಮತ್ ಇವರ ಈ ಹೋಟೆಲ್ನ ಓನರ ಜೊತೆಗೆ ಇವರಣ್ಣ ಕೂಡ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಮೀಡಿಯಾದವರೆಲ್ಲ ಕನಿಕಾನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾಗ ಈ ಕಡೆ ಕನ್ನಿಕಾ ಭಾಗ್ಯಗೆ ಒಂದು ಮಾತು ಹೇಳ್ತಾರೆ, ಎಲ್ಲಿ ಹೋದರೂ ನನ್ನ ಹತ್ರನೇ ಬರ್ತೀಯಲ್ಲ, ಅಲ್ಲಿ ನನ್ನ ಮರ್ಯಾದೆ ತೆಗ್ದಿದ್ದು ಸಾಕಲ್ಲ ಅಂತ ಹೇಳಿ ನನ್ನ ಹೋಟೆಲ್ನ ಬಾಗಿಲು ಮುಚ್ಚಿಸ್ಬೇಕು ಅಂತ ಬಂದಿದ್ಯಾ ಅಂತ ಹೇಳಿದೆ. ಮೀಡಿಯಾ ಮುಂದೆ ನಿಂತ್ಕೊಂಡಂತಹ ಕನ್ನಿಕಾ, ನೋಡಿ ನಾನು ಇವಾಗ ಬಂದಿದ್ದೀನಿ, ಏನೆಂತಾಯಿತು ಅನ್ನೋದನ್ನು ಡಿಸ್ಕಸ್ ಮಾಡ್ತೀನಿ, ಡಿಸ್ಕಸ್ ಮಾಡಿದ ನಂತರ ಏನು ಆ್ಯಕ್ಷನ್ ತೊಗೋಬೇಕು ಅನ್ನೋದನ್ನು ನಾನೇ ಮಾತಾಡಿ ಬಂದು ನಿಮ್ಮ ಹತ್ರ ಹೇಳ್ತೀನಿ, ನನಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಕೊಂಡು ಮೀಟಿಂಗ್ ಹೋಗ್ತಾರೆ. ಆ ಒಂದು ಮೀಟಿಂಗ್ ಹಾಲಲ್ಲೇ ಇಲ್ಲಿ ಭಾಗ್ಯನೇ ಮೇಡಮ್ ಅಂತ ಕರೆದು ಮಾತಾಡಿಸ್ಬೇಕು ಅಂತ ತುಂಬ ವೆಯ್ಟ್ ಮಾಡ್ತಾರೆ. ಹಾಗೆ ಭಾಗ್ಯನೇ ಮೇಡಮ್ ಅಂತ ಹೇಳಿ ಮಾತಾಡ್ತಿದ್ದಾಗ ಏನಿದು ಭಾಗ್ಯ, ಏನು ನನ್ನ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ನನಗೆ ಇದು ನಿಮ್ಮ ಹೋಟೆಲ್, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ನಿಮ್ಮ ಅಣ್ಣನಿಗೆ ಸಂಬಂಧಪಟ್ಟಿದ್ದು ಹೋಟೆಲ್ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಇದೇ ಆಗೋಯ್ತಲ್ವ, ಎಲ್ಲಿ ಹೋದ್ರು ನಿಂದು ಇದೇ ಕಿರಿಕ್ ಮಾಡ್ತಾನೆ ಇರ್ತೀಯ, ಇದೇ ಆಗೋಯ್ತಲ್ಲ ನಿಂದು ಅಂತ ಕನಿಕಾ ಹೇಳ್ತಿದ್ರೆ, ಇಲ್ಲ ನನ್ಗೆ ಯಾವುದೇ ರೀತಿ ಕಿರಿಕ್ ಮಾಡಿಲ್ಲ ಅಂತ ಹೇಳ್ತಾರೆ. ಮತ್ತು ಇದೇನಿದು ಫುಡ್, ನೀನು ಕೊಟ್ಟ ಫುಡ್ಡಿಂದಾನೆ ತಾನೇ ಇಷ್ಟೆಲ್ಲ ಆಗಿರೋದು ಅನಾಹುತ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ನಾವು ಕೊಟ್ಟಿರೋ ಫುಡ್ ಚೆನ್ನಾಗಿರತ್ತೆ, ನಾವು ಯಾವತ್ತೂ ಮತ್ತೊಬ್ಬರಿಗೆ ಫುಡ್ ಸರ್ವ್ ಮಾಡಬೇಕಾದ್ರೆ ಟೇಸ್ಟ್ ನೋಡಿ ಫುಡ್ ಸರ್ವ್ ಮಾಡ್ತೀವಿ ಅಂತ ಭಾಗ್ಯ ಹೇಳ್ತಿದ್ರೆ, ಸುಮ್ಮನೆ ಆಯಿತಾ, VIPಗೆ ಹೇಗೆ ಸೀರಿಯಸ್ ಆಗಿದೆ ಅಂತ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ತಿದ್ದಾರೆ ಕನಿಕಾ. ಜೊತೆಗೆ ಈ ಕಡೆ ಭಾಗ್ಯ ಮತ್ತು ಕನಿಕಾ ನಡುವೆ ಒಂದಷ್ಟು ಮಾತುಕತೆಗಳು ನಡೆಯುತ್ತೆ. ಕನಿಕಾ ಒಂದಷ್ಟು ಮಾತುಗಳು ಭಾಗ್ಯಗೆ ನಿಜವಾಗ್ಲೂ ಕೂಡ ಸಿಟ್ಟು ತರಿಸುತ್ತೆ. ಅದರಿಂದ ಕನಿಕಾ ಅಂತ ಹೇಳಿ ಜೋರಾಗಿ ಕೂಗ್ತಿದ್ದಾರೆ. Because ಅಲ್ಲಿ ಕನಿಕಾ, ನೋಡು ಭಾಗ್ಯ, ನೀನು ಮಾಡಿದ ತಪ್ಪು ಅಂದಮೇಲೆ ನೀನೇ ಹೊಣೆಯನ್ನು ಹೊತ್ತು ನೀನು ಕೆಲಸಕ್ಕೆ ರಿಸೈನ್ ಕೊಡಬೇಕಾಗುತ್ತೆ, ಇವತ್ತೇ ಅಲ್ವಾ ನೀನು ಕೊನೆ ದಿನ, ಇಷ್ಟೊಂದು ಹಾರಾಡ್ತಿದ್ಯಲ್ಲ ಅಂತ. ಅದೇ ಕಾರಣಕ್ಕೋಸ್ಕರನೇ ಭಾಗ್ಯಗೆ ಸಿಟ್ಟು ಬಂದಿದೆ. ಕನ್ನಿಕಾ ಅಂತ ಕೂಗಿದ ತಕ್ಷಣ ಈ ಕಡೆ ಮ್ಯಾನೇಜರ್, ಏನಿದು ಭಾಗ್ಯ ಅವರೇ, ಓನರ್ ಜೊತೆ ಯಾರಾದರೂ ಈ ರೀತಿ ಮಾತನಾಡ್ತಾರಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಮಾಡಿರೋ ಕೆಲಸದಿಂದ ಇವತ್ತು ನನ್ನ ಮ್ಯಾನೇಜರ್ ಪೋಸ್ಟ್ಗೆ ಕುತ್ತು ಬಂದಿದೆ ಅಂತ ಕೂಡ ಹೇಳ್ತಾರೆ ಮ್ಯಾನೇಜರ್. ಈ ಕಡೆ ಭಾಗ್ಯ, ಅದು ಹಾಗಲ್ಲ ಸರ್, ನಿಜವಾಗ್ಲೂ ಕೂಡ ನಾವು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ಹೇಗೆ ಅದನ್ನು ಒಪ್ಕೊಳ್ಳೋಕ್ಕಾಗತ್ತೆ ಅಂತ. ನೋಡು ಭಾಗ್ಯ, ನೀನು ತಪ್ಪು ಮಾಡಿಲ್ಲ ನಿಮ್ಮಿಂದ ಅಂತ ಹೇಳ್ತಿದ್ಯಾ, ಬಟ್ ತಪ್ಪು ನಡೀತಿದೆ, ಕಣ್ಮುಂದೆನೇ ಎಲ್ಲ ಕಾಣಿಸ್ತಿದ್ಯಲ್ಲ. ಏನು ನಮ್ಮದೇನು ಕಾಂಜಿ ಪಿಂಜಿ ಹೋಟೆಲ್ ಅಂತ ಅಂದ್ಕೊಂಡಿದ್ಯಾ? ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿರೋ ಹೋಟೆಲ್ ಇದು. ನಿನ್ನಂಥವ್ರಿಂದ ನಮ್ಮ ಹೋಟೆಲ್ಗೆ ಕೆಟ್ಟ ಹೆಸರು ಬಂತೆ, ಬಿಸ್ನೆಸ್ ಹಾಳಾಗ್ತದೆ. ಸುಮ್ಮನೆ ವಿನಾಕಾರಣ ನೀನು ರಿಸೈನ್ ಕೊಟ್ಟು ಕೆಲಸ ಬಿಟ್ಟು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ಯಾಕೆ ರಿಸೈನ್ ಕೊಡಲಿ, ನಾನು ರಿಸೈನ್ ಕೊಡೋದಿಲ್ಲ, ಯಾಕಂದರೆ ನಾನು ತಪ್ಪನ್ನು ಮಾಡಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಅವಳ ಅಸಿಸ್ಟೆಂಟ್ಸ್ ಎಲ್ಲರೂ, ಭಾಗ್ಯ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ ಮೇಡಮ್ ಅದನ್ನು ಮಾಡಿದ್ದು ನಾವು, ಭಾಗ್ಯ ಅಲ್ಲ ಅಂದ ತಕ್ಷಣ ಈ ಕಡೆ ಕನಿಕಾಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ಎಲ್ಲ ಕೂಡ ಉಲ್ಟಾ ಹೊಡಿತದೆ ಅಂತಿದ್ಯಾ ಅಂತ ಅನ್ನಿಸ್ತಿದ್ಯಲ್ಲ, ಇವರೆಲ್ಲ ಸೇರಿಕೊಂಡು ಭಾಗ್ಯದ ಏನೂ ಇಲ್ಲ ನಾವು ಮಾಡಿದ್ವು ಅಂತ ಹೇಳಿದ್ರೆ ನನ್ನ ಪ್ಲಾನೇ ಉಲ್ಟಾ ಹೊಡೆಯುತ್ತಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು ಅಂತ ಯೋಚನೆ ಮಾಡಿದೆ. ಈಗ ನೀವು ಮಾಡಿರೋ ತಪ್ಪಿಗೆ ನಾನು ತಲೆ ಕೊಡ್ತಾ ಇಲ್ವಾ, ಹಾಗೆ ನೀವು ತಪ್ಪು ಮಾಡಿದ್ರು ನಿಮ್ಮ ಟೀಮ್ ಲೀಡರ್ ಯಾರು ಭಾಗ್ಯ ಅಂದಮೇಲೆ ಅವಳೇ ಇದನ್ನು ಹೊಣೆಯನ್ನು ಹೊರಬೇಕಾಗುತ್ತೆ. ನೋಡು ಭಾಗ್ಯ, ನೀನು ರಿಸೈನ್ ಕೊಟ್ಟು ಹೋಗ್ತಾ ಇರು, ತಪ್ಪನ್ನು ಒಪ್ಕೊ, ನೀನು ತಪ್ಪನ್ನು ಒಪ್ಕೊಳ್ಳಿಲ್ಲ ಅಂದರೆ ನಾವು ನಿನ್ನನ್ನು ಕೆಲಸದಿಂದ ತೆಗಿಯೋಕ್ಕಾಗೋದಿಲ್ಲ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳ್ತಿದ್ರೆ ಇವಾಗ ಗೊತ್ತಾಗ್ತದೆ ಇದನ್ನೆಲ್ಲಾನು ಕೂಡ ನೀವು ಬೇಕು ಅಂತಾನೆ ನನ್ನ ವಿರುದ್ಧ ನಡೆಸ್ತಿರೋ ಷಡ್ಯಂತ್ರ ಅಂತ ಹಾಗೆ ಹೇಳ್ತಿದ್ದಾರೆ. ಸುಮ್ಮನೆ ಅದನ್ನೆಲ್ಲ ಬಿಟ್ಟು ವಿನಾಕಾರಣ ಮೊಂಡವಾದನ ಮಾಡ್ದೆ, ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋ, ಇಲ್ಲ ಅಂದರೆ ನಾವು ರಿಸೈನ್ ನಿನ್ನ ಕೆಲಸದಿಂದ ತೆಗೆದು ಹಾಕೋದು ತುಂಬ ಕಷ್ಟ ಆಗುತ್ತೆ ಅಂತಂದ್ರೆ ಹೋಗಿ ಇವಾಗ ಗೊತ್ತಾಗ್ತದೆ ನೀವು ಯಾಕೆ ಇಲ್ಲಿ ನನ್ನನ್ನು ತಪ್ಪು ಒಪ್ಕೋ ಅಂತ ಫೋರ್ಸ್ ಮಾಡ್ತಿದ್ದೀರಾ ಅಂತ. ತಪ್ಪು ಒಪ್ಕೊಂಡ್ರೆ ಮಾತ್ರ ನೀವು ನನ್ನ ಕೆಲಸದಿಂದ ತೆಗಿಬೋದು, ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಕೆಲಸದಿಂದ ತೆಗಿಯೋಕ್ಕಾಗಲ್ಲ. ತಪ್ಪನ್ನು ನಾನು ಒಪ್ಕೊಳ್ಳೋದಿಲ್ಲ, ಕೆಲಸ ಕೂಡ ಬಿಟ್ಟು ಹೋಗೋದಿಲ್ಲ. ನಾನು ಯಾಕೆ ಕೆಲಸ ಬಿಟ್ಟು ಹೋಗಲಿ, ತಪ್ಪು ಮಾಡಿದರೆ ತಾನೇ ಅಂತ ಹೇಳ್ತಾರೆ. ಜೊತೆಗೆ ನಾನು ಇನ್ವೆಸ್ಟಿಗೇಷನ್ನ ಫೇಸ್ ಮಾಡೋಕ್ಕೆ ರೆಡಿಯಾಗಿದ್ದೇನೆ, ತನಿಖೆಗೆ ಹೋಗಲಿ ಬಿಡಿ ಮೇಡಮ್, ಎಲ್ಲ ಕೂಡ ಅಲ್ಲೇ ಇತ್ಯರ್ಥ ಆಗಲಿ, ಅಲ್ಲೇ ಗೊತ್ತಾಗುತ್ತೆ ಯಾರು ತಪ್ಪು ಮಾಡಿದ್ದಾರೆ ಯಾರು ಇಲ್ಲ ಅನ್ನೋದು. ತಪ್ಪೇ ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಒಪ್ಕೋಬೇಕು, ಒಪ್ಕೊಳ್ಳೋದೇ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಕನಕಾಗೆ ಸಿಟ್ಟು ನೆತ್ತಿಗೆ ಇರುತ್ತೆ. ಹೌದಾ, ಒಪ್ಕೊಳ್ಳೋದಿಲ್ವಾ, ಹೌದಾ ಸರಿ ಆಯಿತು ಬಿಡು, ನೀನು ಒಪ್ಕೊಳ್ಳಿಲ್ಲ ಅಂದರೆ ನೀನು ಅಸಿಸ್ಟೆಂಟ್ಸ್ನೆಲ್ಲರನ್ನೂ ಕೂಡ ಕೆಲಸದಿಂದ ತೆಗೆದಾಕ್ತೀನಿ, ಅವರೇ ಒಪ್ಕೋತಿದ್ದಾರಲ್ವ ಇದನ್ನೆಲ್ಲ ಅವರೇ ಮಾಡಿದ್ದು ಅಂತ, ಸರಿ ಆಯಿತು ನೀನು ಒಪ್ಕೊಳ್ಳಿಲ್ಲ ಅಂದರೆ ಪರವಾಗಿಲ್ಲ ಅಂತ ಹೇಳ್ತಾರೆ. Because ಆಕೆ ಒಳ್ಳೆತನ ತುಂಬ ಚೆನ್ನಾಗಿ ಗೊತ್ತಿದೆ ಕನ್ನಿಕಾಗೆ, ತನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಂತ ಬಯಸೋಳು ಕಣ್ಮುಂದೆನೇ ತನ್ನ ಅಸಿಸ್ಟೆಂಟ್ಸ್ಗೆ ಕೆಲಸ ಹೋಗ್ತಿದೆ ಅಂದರೆ ಖಂಡಿತ ಒಪ್ಕೊಳ್ಳೋ ಚಾನ್ಸಸ್ ಇದೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಎಮೋಷ್ನಲಿ ಬ್ಲಾಕ್ ಮಾಡ್ತಿದ್ದಾರೆ ಇಲ್ಲಿ ಕನಿಕಾ ಭಾಗ್ಯನ. ಈ ಒಂದು ಟೈಮಲ್ಲಿ ಸೈಲೆಂಟ್ ಆಗಬೇಕಾಗಿದೆ ಭಾಗ್ಯ. ಇಷ್ಟೊತ್ತು ಇನ್ವೆಸ್ಟಿಗೇಷನ್ ಆಗಲಿ ಫೇಸ್ ಮಾಡ್ತೀನಿ, ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಕ್ಷಮೆನೂ ಕೇಳಲ್ಲ, ತಪ್ಪನ್ನು ಒಪ್ಕೊಳ್ಳಲ್ಲ ಅಂತ ಹೇಳಿದ ಭಾಗ್ಯ ಯಾವಾಗ ತನ್ನ ಸುತ್ತಮುತ್ತ ಇರೋರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಾಯಿತು, ತಲೆ ತಗ್ಸು ರೆಡಿ ಆಗ್ತಿದ್ದಾರೆ. ಬಟ್ ಅಸಿಸ್ಟೆಂಟ್ಸ್ ಬೇಡ ಅಂತ ಹೇಳ್ತಿದ್ರು. ತನ್ನಿಂದ ಬೇರೆಯವ್ರಿಗೆ ಕೆಲಸ ಹೋಗಬಾರ್ದು, ನಾನು ಒಬ್ಳು ಕೆಲಸ ಹೋಗಲಿ, ಆದರೆ ಬೇರೆಯವ್ರ ಕೆಲಸ ಹೋಗಬಾರ್ದು ಅಂತ ಯೋಚನೆ ಮಾಡ್ತಿರೋ ಭಾಗ್ಯ ಕನಿಕಾ ಜಾಲಕ್ಕೆ ಸಿಕ್ಕಿ ಬೀಳ್ತಾರ ಅಥವಾ ಇನ್ವೆಸ್ಟಿಗೇಷನ್ ನಡೆದು ಇಲ್ಲಿ ಕನಿಕಾ ಬಂಡವಾಳ ಹೊರಬರುತ್ತೆ? ಇದ್ರ ಜೊತೆಗೆ ಶ್ರೇಷ್ಠ ಕನಿಕಾಗೆ ಇಬ್ಬರಿಗೂ ಕೂಡ ಸಖತ್ತಾಗಿ ಪಾಠ ಕಲಿಸ್ತಾರ ಭಾಗ್ಯ, ನೋಡ್ಬೇಕಾ.